ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Store Kannada YouTube channel. Aadhaar card, ಈಗ ನೀವು ಆಧಾರ್ ಕಾರ್ಡನ್ನ ತುಂಬ ಕಡೆ ನೀವು ಯೂಸ್ ಮಾಡ್ತೀರ. ಆ ಬ್ಯಾಂಕಲ್ಲಾಗಿರ್ಬೋದು ಅಥವಾ ಹೊಸ ಸಿಮ್ ತೊಗೊಳೋಕ್ಕಾಗಿರ್ಬೋದು ಅಥವಾ ಯಾವುದೋ ಒಂದು ಫೈನಾನ್ಸಲ್ಲಾಗಿರ್ಬೋದು. ನೋಡಿ, ನಿಮ್ಮ ಒಂದು ಆಧಾರ್ ಕಾರ್ಡ್ ಮೂಲಕ ಬೇಕಾದ್ದನ್ನು ಮಾಡಬಹುದು. ನೀವು ಆಧಾರ್ ಕಾರ್ಡಿಂದ ನೀವು ನಿಮ್ಮ ಒಂದು online ನಲ್ಲಿ ನೀವು ಅಮೌಂಟನ್ನು, ನಿಮ್ಮ ಖಾತೆಯಲ್ಲಿರುವಂಥ ಒಂದು ಅಮೌಂಟನ್ನು ನೀವು ವರ್ಗಾವಣೆ ಮಾಡಬಹುದು. ಸೊ ಇಷ್ಟೆಲ್ಲ ಇರುತ್ತೆ. ಹಾಗಾಗಿ ನೀವು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕನ್ನು ಮಾಡಲೇಬೇಕು. ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡೋದು ಹೇಗಂತ. ಇದುವರೆಗೂ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಪಕ್ಕದ ಬೆಲ್ ಐಕಾನ್ ಕ್ಲಿಕ್ ಮಾಡಬಹುದು. ನೋಡಿ, ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮತ್ತು ಅನ್ಲಾಕ್ ಮಾಡೋದು ಹೇಗಂತ. ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಯಾಕೆ ಮಾಡಬೇಕಂತ ತಿಳಿಸ್ಕೊಡ್ತೀನಿ. ಈಗ ನಾನು ಫಸ್ಟಿಗೆ ತಿಳಿಸ್ಕೊಡ್ತೀನಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮತ್ತು ಅನ್ಲಾಕ್ ಮಾಡೋದು ಹೇಗಂತ ತಿಳಿಸ್ಕೊಡ್ತೇನೆ. ನೋಡಿ, ಈಗ ನೋಡಿ, ನೀವು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡಬೇಕಂತಂದರೆ ಮೈ ಆಧಾರ್ ಈ ಒಂದು ವೆಬ್ಸೈಟ್ಗೆ ಬನ್ನಿ, ಕ್ಲಿಕ್ಕನ್ನು ಮಾಡಿ. ನಿಮಗೆ ಇಲ್ಲಿ ಲಾಗಿನ್ ಆಪ್ಷನ್ ಕೇಳುತ್ತೆ, ಲಾಗಿನ್ನ ಮಾಡಿ. ನಿಮ್ಮ ಒಂದು ಆಧಾರ್ ಕಾರ್ಡ್ ನಂಬರ್ ಮತ್ತು ಈ ಒಂದು ಕ್ಯಾಪ್ಚಾ ಕೋಡನ್ನು ಹಾಕಿ ನಿಮಗೊಂದು ಒ ಟಿ ಪಿ ಹೋಗುತ್ತೆ. ಆ ಒಂದು ಒ ಟಿ ಪಿ ಹಾಕಿದರೆ ನಿಮ್ಮೊಂದು ಆಧಾರ್ ಪೋರ್ಟಲ್ ಓಪನ್ ಆಗುತ್ತೆ. ನೋಡಿ, Aadhaar card number, captcha code, ಆಮೇಲೆ ಒ ಟಿ ಪಿ ಹಾಕಿದ್ಮೇಲೆ ನಿಮಗೆ ಈ ಥರ ಒಂದು ವೆಬ್ ಓಪನ್ ಆಗುತ್ತೆ. ಎಲ್ಲಿದೆ ನೋಡಿ, ಲಾಕ್ ಅನ್ಲಾಕ್ ಬಯೋಮೆಟ್ರಿಕ್ ಅಂತ, ಇದರ ಮೇಲೆ ಕ್ಲಿಕ್ಕನ್ನು ಮಾಡಿ. ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಇಲ್ಲಿ ನೋಡಿ, I understand that offer ಅಂತಂದು ಇದ್ರ ಮೇಲೆ ನೀವು ಕ್ಲಿಕ್ ಮಾಡಿದರೆ ನಿಮ್ಮೊಂದು ಬಯೋಮೆಟ್ರಿಕ್ ಲಾಕ್ ಆಗಿದೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನನ್ನ ಒಂದು ಫೋಟೋ ಕೂಡ ಇದೆ. ಆಮೇಲೆ ನೀವು ಇದನ್ನು ಅನ್ಲಾಕ್ ಮಾಡೋದಕ್ಕೆ ಬ್ಯಾಕ್ ಬನ್ನಿ. ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ನನ್ನ ಒಂದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಈಗ ಲಾಕ್ ಆಗಿದೆ. ಸಿಂಬಲ್ ಕೂಡ ಇಲ್ಲಿ ನಿಮಗೆ ತೋರಿಸ್ತಾ ಇದೆ. ಮತ್ತು ಅದ್ರ ಮೇಲೆ ಕ್ಲಿಕ್ಕನ್ನು ಮಾಡಿ, ಮತ್ತು ನೆಕ್ಸ್ಟ್ ಮೇಲೆ ಕ್ಲಿಕ್ಕನ್ನು ಮಾಡಿ. ಇಲ್ಲಿ ನೋಡಿ, ಅನ್ಲಾಕ್ ಬಯೋಮೆಟ್ರಿಕ್ ಟೆಂಪರವರ್ಲಿ. ನೀವು ಯಾವುದೇ ಕಾರಣಕ್ಕೂ ನೀವು ಪರ್ಮನೆಂಟ್ಲಿ ಮಾಡೋಕ್ಕೆ ಹೋಗಬೇಡಿ, ಟೆಂಪರರಿ ಮಾತ್ರ ಮಾಡಿ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನನ್ನ ಒಂದು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಆಗಿದೆ. ಸಿಕ್ಸ್ಟೀನ್ತ್ ಮೇ ಎರಡು ಸಾವಿರದ ಇಪ್ಪತ್ತೈದು ನೈನ್ ಟ್ವೆಂಟಿ. ಇದಕ್ಕೆ ಈ ಥರ ಮಾಡಿದರೆ ಮುಗಿಯಿತು. ಈ ಥರ ನೀವು ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡಬೇಕು. ಈ ಥರ ಮಾಡಿದರೆ ಮುಗಿದೋಯ್ತು. ನೋಡಿ ಫ್ರೆಂಡ್ಸ್, ನೀವು ಈ ಥರ ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡಬಹುದು. ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮಾಡಿದ್ರೆ ಏನೆಲ್ಲ ಇದೆಪ್ಪ ಅಂತಂದರೆ ಅಡ್ವಾಂಟೇಜು, ನಿಮ್ಮ ಒಂದು ಆ್ಯಕ್ಸಸ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಎಕ್ಸಾಂಪಲ್, ನಿಮ್ಮೊಂದು ಒಬ್ಬ ನೀವು ಏನಾದರೂ ನಿಮ್ಮೊಂದು ಹೆಸರಲ್ಲಿ ಫೇಕ್ ಸಿಮ್ ಯಾರಾದರೂ ತೊಗೋಬೇಕು ಅಂತಂದರೆ ನಿಮ್ಮೊಂದು ತಮ್ಮ ಬೇಕೇ ಬೇಕು.
ಅಥವಾ I scan ಮಾಡ್ತಾರೆ ನೋಡಿ, ಅದು ಕೂಡ ಆಗಲ್ಲ. ಹಾಗೆ ಸೈಬರ್ ಅಟ್ಯಾಕ್ ಆಗಲ್ಲ. ನಿಮ್ಮೊಂದು ಆಧಾರ್ ಕಾರ್ಡ್ ಮುಖಾಂತರ ಏನು ಬೇಕಾದ್ ಮಾಡ್ಬೋದು, ಅದು ಕೂಡ ಆಗಲ್ಲ. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಬ್ಯಾಂಕಲ್ಲಿ ಆಧಾರ್ ಕಾರ್ಡ್ ಮೂಲಕ, ಅಂದರೆ online ನಲ್ಲಿ ಆಧಾರ್ ಕಾರ್ಡ್ ಮೂಲಕ ನಿಮ್ಮ ಒಂದು ಅಕೌಂಟಲ್ಲಿರುವಂಥ ಒಂದು ಹಣವನ್ನು, ದುಡ್ಡನ್ನು ಟ್ರಾನ್ಸ್ಫರ್ ಮಾಡಬಹುದು. ಇದೆಲ್ಲ ಸ್ಟಾಪ್ ಆಗುತ್ತೆ ಮತ್ತು ನೀವು ಸೇಫ್ಟಿ ಆಗಿರ್ಬೋದು. ಸೆಕ್ಯೂರಿಟಿ ಪರ್ಪಸ್ಗೋಸ್ಕರ ಮಾಡಿ. ನೋಡಿ, ಆಧಾರ್ ಕಾರ್ಡ್ ಬಯೋಮೆಟ್ರಿಕ್ ಲಾಕ್ ಮುಖಾಂತರ ಇಷ್ಟೆಲ್ಲ ನಿಮಗೆ ಅಡ್ವಾಂಟೇಜ್ ಇದೆ. ಸೊ ಎಲ್ಲರೂ ಕೂಡ ಆಧಾರ್ ಕಾರ್ಡ್ Aadhaar biometric lock ಮಾಡಿ ಅನ್ಲಾಕ್ ಕೂಡ ಅಲ್ಲೇ ಮಾಡ್ಬೋದು. ನಾನು ನಿಮ್ಗೆ ಆಗಲೇ ತೋರಿಸ್ಕೊಟ್ಟಿದ್ದೀನಿ. ಸೊ ನೋಡಿ, ಇಷ್ಟೇ ಬಂದು ಬಿಡಿದ್ರೆ ನಿಮಗೆ ಈ ಒಂದು ವಿಡಿಯೋ ಕಮೆಂಟ್ ಮಾಡಿ. Thank you.